ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ಯಾರು ಕಲಿಬೇಕು ಅನ್ನೋರು ನಂದು ನಾಳೆ ಕ್ಲಾಸ್ಗೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ತುಂಬ ಈಸಿ ಅನಿಸುತ್ತೆ market. Otherwise market always tough ಅನಿಸುತ್ತೆ, ನೆನ್ಪಿಟ್ಕೊಳ್ಳಿ. ಆ್ಯಂಡ್ ನಾನು ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ್ದು ಯೂಟ್ಯೂಬ್ ಲೈವ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ, ಇಲ್ಲ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಗೊತ್ತಿರೋದು ನಾನು ಪಿಕ್ಚರ್ ಪರ್ಫೆಕ್ಟ್ ಕಲಿಸ್ಬೇಕು ಅನ್ನೋ ಉದ್ದೇಶ ಕಲಿಸ್ತಾ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ತುಂಬ ಸ್ಟೂಡೆಂಟ್ಸ್ಗಳಿಗೆ ನಾನು ನಿನ್ನೆ ಕೂಡ ಮೆಸೇಜಸ್ ರಿಪ್ಲೈ ಮಾಡೋಕ್ಕಾಗಿಲ್ಲ, because I was completely tired yesterday. So ಹಾಗಾಗಿನೇ ಆ್ಯಂಡ್ ಇವಾಗಲೂ ಕೂಡ ನಾನು ಬೆಳಗ್ಗೆನೇ ಟ್ರೇಡ್ ಮುಗೀತು, ಟ್ರೇಡ್ ಮುಗಿದ್ಮೇಲೆ ನಾನು ಮಲಗಿದ್ದೆ, ಇವಾಗ ಜಸ್ಟ್ ಎದ್ದು ಬಂದು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿನೇ ಇವತ್ತು ಇನ್ನೊಂದು ಹಾಫ್ ಆನ್ ಅವರ್ಗೆ ನಿಮಗೆಲ್ಲ ಕ್ವೈರೀಸ್ಗೂ ರಿಪ್ಲೈಸ್ ನನ್ನ ಕಡೆಯಿಂದ ಬರುತ್ತೆ. Don't worry, because ನಾನು ಏನು ಕಮಿಟ್ ಮಾಡಿದ್ದೀನಿ ಅದನ್ನು ನಾನು ಯಾವತ್ತೂ ಮಿಸ್ ಮಾಡೋದಿಲ್ಲ. ಎಲ್ರಿಗೂ ನಿಮ್ದು ಏನೇ ಡೌಟ್ಸ್ ಇದ್ರೂ, ಅಂದರೆ ಲೈಕ್ ಏನು ನಿನ್ನೆ ಚಾರ್ಟ್ಸಲ್ಲಿರ್ಬೋದು, ಇದಿರ್ಬೋದು, ಅದೆಲ್ಲದನ್ನು ನಾನು ಗೈಡ್ ಮಾಡಿಕೊಡ್ತೀನಿ. ಸ್ವಲ್ಪ ಟೈಮ್ ಕೊಡಿ ನನಗೆ, because sometime ಏನು ಮಾಡೋಕ್ಕಾಗಲ್ಲ. ಲೈಕ್ ಸರ್ಪ್ರೈಸಿಂಗ್ಲಿ ಹೆಲ್ತ್ ಅಪ್ಸೆಟ್ ಇರ್ಬೋದು, ಇಲ್ಲ ಸರ್ಪ್ರೈಸಿಂಗ್ಲಿ ಸಮ್ ಇಶ್ಯೂಸ್ ಬಂದಾಗ we need to address it. ಹಾಗಾಗಿನೇ ಓಕೆ, ಲೈಕ್ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಹೇಳೋದಾರೆ I just done for the day almost ಅಂದ್ಕೊಳ್ತೀನಿ. 26,000 ಮಾಡ್ಕೊಂಡಿದ್ದೀನಿ, ಹ್ಯಾಪಿ. ಇದಕ್ಕಿಂತ ನನಗೂ ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ ಇಲ್ಲ. ತುಂಬ ಈಸಿ ಆ್ಯಂಡ್ ಸಿಂಪಲ್ ಟ್ರೇಡ್ ಇದು. ಎಲ್ಲಿ ನಾನು ಟ್ರೇಡ್ ಮಾಡಿದ್ದೀನಿ ಅನ್ನೋದು ಕೂಡ ಹೇಳ್ತೀನಿ. ಆ್ಯಂಡ್ ಆ ಟ್ರೇಡ್ ಬಂದು ಜಸ್ಟ್ 40 ಸೆಕೆಂಡ್ಸ್ ಟ್ರೇಡ್, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. Because ನಾನು ಹೋಲ್ಡ್ ಮಾಡಿ ಇಟ್ಟಿದ್ರೆ ಅದು 1:4 ಆಗ್ತಿತ್ತು, 5 ಆಗ್ತಿತ್ತು, ಅದು ಯಾವುದೂ ನನಗೆ ಬೇಕಿಲ್ಲ. ಜಸ್ಟ್ 40 ಸೆಕೆಂಡ್ಸ್ ಟ್ರೇಡ್ ಅದು. 40 ಸೆಕೆಂಡ್ಸಲ್ಲಿ ನಾನು ಎಲ್ಲಿ ತನಕ ಟ್ರೇಡ್ ಮಾಡಿದ್ದೀನಿ, ಹೇಗೆ ಟ್ರೇಡ್ ಮಾಡಿದ್ದೀನಿ ಅಂತ ಹೇಳ್ತೀನಿ ಕೇಳಿ. C, exact market gap up ಆಗಿದೆ, ಓಕೆನಾ. ಗ್ಯಾಪ್ ಅಪ್ ಆಗಿ ಅಪ್ಸೈಡ್ ಹೋಗಿ ಒಂದು ರಿಟ್ರೇಸ್ಮೆಂಟ್ ಈ ಲೆವೆಲಿಗೆ ಬಂತು ನಮ್ಮದು. This is one of the like ಎಕ್ಸಾಕ್ಟಾಗಿ one of the support or resistance ಝೋನಾಗಿ act ಮಾಡುತ್ತಿದ್ದು, ಓಕೆನಾ. ಈ ಲೈನು ಎಕ್ಸಾಕ್ಟ್ ಈ ಲೈನಿಗೆ ಬಂದಾಗ ನಾನು ಟ್ರೇಡ್ ತೊಗೊಂಡೆ. ನಾನು ಟ್ರೇಡ್ ತೊಗೊಂಡು ಇಮಿಡಿಯೇಟ್ ಸ್ಪೈಕ್ ಆಯಿತು. ನನಗೆ ಬೇಕಿದ್ದಿದ್ದ ಪಾಯಿಂಟ್ಸ್ಗಿಂತ ಜಾಸ್ತಿನೇ ಮಾರ್ಕೆಟ್ ಮೂವ್ ಆಯಿತು. ಹಾಗಾಗಿನೇ ನಾನು ಇಲ್ಲಿ ಬರೋ ಅಷ್ಟರಲ್ಲಿ ಎಕ್ಸಿಟ್ ಆಗಿದ್ದೀನಿ. ಇಮಿಡಿಯೇಟಾಗಿ ಮಾರ್ಕೆಟ್ ಫಾಸ್ಟ್ ಮೂವ್ಮೆಂಟ್ ಕೂಡ ಆಯಿತು. ಸೊ ಆ ಫಾಸ್ಟ್ ಮೂಮೆಂಟಲ್ಲಿ I just book a trade and just ran away from the market. ಯಾಕೆಂದರೆ ನನಗೂ ಟಯರ್ಡ್ನೆಸ್ ಇತ್ತು ಒಂದು, ಮತ್ತು ಇನ್ನೊಂದು ನನ್ನ ದಿನ ಟಾರ್ಗೆಟ್ 5-10 ನಿಮಿಷದಲ್ಲಿ ಸಿಗ್ತಾ ಇದೆ ಮಾರ್ಕೆಟಲ್ಲಿ, ಅದಕ್ಕಿಂತ ಇನ್ನೇನು ಬೇಕು ಮಾರ್ಕೆಟಲ್ಲಿ. ಸೊ ಹಾಗಾಗಿನೇ I just took a trade and finish my day. So ನೀವು ಅದೇ ಥರನೇ ಟ್ರೇಡ್ ಮಾಡಬೇಕಾದ್ರೆ ಅದೇ ಥರ ಮೈಂಡ್ಸೆಟ್ ಇಟ್ಕೊಂಡು ಟ್ರೇಡ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸಿಂಪಲ್ ಲಾಜಿಕ್ ಯೂಸ್ ಮಾಡಿದ್ದೀನಿ ನಾನು, ಇಲ್ಲೇನು ರಾಕೆಟ್ ಸೈನ್ಸ್ಗಳನ್ನ ಯೂಸ್ ಮಾಡಿಲ್ಲ. Because ನಿನ್ನೆ ಇದು ಲಾಸ್ಟ್ ಸೆಲ್ಲರ್ ಹೋಪ್ ಝೋನ್ ಆಗಿತ್ತು, ಓಕೆನಾ. ಈ ಒಂದು ನಾನು ಸ್ಟೂಡೆಂಟ್ಸ್ಗಳಿಗೆ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಈ ಲೆವೆಲ್ಸ್ನ ಬ್ರೇಕ್ಔಟ್ ಆದರೆ ಗೋ ಫಾರ್ ಬೈಯಿಂಗ್ ಸೈಡ್ ಅಂತ. ಮಾರ್ಕೆಟ್ ಅದಕ್ಕಿಂತ ಮೇಲೆ ಓಪನ್ ಆಯಿತು. This is one of the final retracement level. ಮತ್ತು ಅಲ್ಲಿಂದ ಯಾರು ಟ್ರೇಡ್ ತೊಗೊಂಡವ್ರಿಗಿದ್ರೆ ಇಷ್ಟು ದೂರ ಕ್ಯಾಪ್ಚರ್ ಮಾಡಿದ್ರೆ ನನಗೂ 1:4 ಆಗಿರೋದು, I know that. Because ಅದು ನನ್ನ ಉದ್ದೇಶ ಅಲ್ಲ, ನನಗೆ ಏನು ಬೇಕೋ ಅದನ್ನು ನಾನು ಟಾರ್ಗೆಟ್ ರೀಚ್ ಮಾಡ್ಕೊಂಡು ಹೋಗ್ತೀನಿ. ಅಗೇನ್ ಮಾರ್ಕೆಟ್ ಬಂದು ಏನು ಮಾಡಿದೆ, ಎಕ್ಸಾಕ್ಟ್ 500 ಲೆವೆಲಿಂದ ಒಂದು ಮೂಮೆಂಟನ್ನು ಕೊಟ್ಟಿದೆ. ಯಾರು ಟ್ರೇಡ್ ಮಾಡಿದರೆ 500 ಲೆವೆಲಿಂದಲೂ ಒಂದು ಉತ್ತಮದ ಮೂನ ಕೊಟ್ಟಿದೆ. ಅದಾದಮೇಲೆ ಮಾರ್ಕೆಟು ಡೌನ್ ಸೈಡ್ ಬಂದಿದೆ.
Okay, fine, no problem. Down side ಆರು ಬರಲಿ, ಅಪ್ ಸೈಡ್ ಆರು ಬರಲಿ, ನಮಗೆ ದಿನ ಟಾರ್ಗೆಟ್ ಆಯಿತಾ, we just move out from the market. ಅದು ತುಂಬಾ ಇಂಪಾರ್ಟೆಂಟು. ಮಾರ್ಕೆಟಲ್ಲಿ ಪದೇ ಪದೇ ಟ್ರೇಡ್ ಮಾಡೋದು. ಮತ್ತು ಇವತ್ತು ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಕಂಪ್ಲೀಟ್ ವಾಲಟೈಲ್ ಜಾಸ್ತಿ ಇದೆ ಮಾರ್ಕೆಟಲ್ಲಿ. ನೋಡಿದರೆ ಗೊತ್ತಾಗ್ತಿದೆ, ಟೋಟಲ್ ವಾಲಟಿಲಿಟಿ ಏನು ಅಪ್ಸೈಡ್ ಮಾರ್ಕೆಟ್ ಮೂವ್ ಆಗಿತ್ತು ಅಷ್ಟೂ ಮಾರ್ಕೆಟ್ ಡೌನ್ ಸೈಡಿಗೆ ಗ್ರ್ಯಾಬ್ ಕೂಡ ಮಾಡಿದೆ. So these are the things. Slowly slowly ಕಲಿತಾ ಬನ್ನಿ, ಎವ್ರಿಥಿಂಗ್ ನೀವು ನಾಲೆಡ್ಜಬಲ್ ಟ್ರೇಡರ್ ಆಗೇ ಆಗ್ತೀರಾ. ನೀವು ಕಲಿಯೋ ಕಡೆ ಎಷ್ಟು ಫೋಕಸ್ ಮಾಡಲ್ಲ ಅಲ್ಲಿವರೆಗೂ ನೀವು ಟ್ರೇಡಿಂಗ್ ಮಾಡೋದು ತುಂಬ ಟಫ್ ಆಗೇ ಅನಿಸುತ್ತೆ. ಹಾಗಾಗಿನೇ ಸಿಂಪಲ್ ಲಾಜಿಕ್, ನಾನೇನು ಇಲ್ಲೇನು ಹೆವಿ ಹ್ಯೂಜ್ ಥಿಂಗ್ಸ್ಗಳನ್ನ ಮೈಂಡಲ್ಲಿ ಇಟ್ಕೊಂಡೇನು ಟ್ರೇಡ್ ಮಾಡಿಲ್ಲ, ವೆರಿ ಸಿಂಪಲ್ ಮೈಂಡ್ ಸೆಟ್ ಇಟ್ಕೊಂಡೇ ಟ್ರೇಡ್ ಮಾಡಿದ್ದು. ಯಾಕೆಂದರೆ ಆಲ್ರೆಡಿ ಎಲ್ಲ ಸೆಲ್ಲರ್ಸ್ನ ಹೋಪ್ನ ಡೈವ್ ಮಾಡಿದೆ ಮಾರ್ಕೆಟು, ಅಲ್ಲಿಂದ ಇನ್ನೊಂದು ಫಾಸ್ಟ್ ಮೂಮೆಂಟ್ ಅಪ್ಸೈಡ್ ಕೊಟ್ಟಿದೆ. ನಂತರ ತುಂಬ ಜನ ರಿಟ್ರೇಸ್ಮೆಂಟ್ಗೆ ವೆಯ್ಟ್ ಮಾಡ್ತಿದ್ದಾರೆ. ಸೊ ರಿಟ್ರೇಸ್ಮೆಂಟ್ ನನ್ನ ಲೆವೆಲಿಗೆ ರಿಟ್ರೇಸ್ ಆಯಿತು market, took a trade, finish my day ಅಲ್ವಾ. ಸೊ ಈ ಥರ ನೀವು ಅದೇ ಥರ ವೇನ ಮೈಂಡ್ಸೆಟ್ನ ಬೆಳೆಸ್ಕೊಳ್ತಾ ಬನ್ನಿ, ನಿಮಗೂ ಕೂಡ ಹೇಗೆ ಟ್ರೇಡ್ ಮಾಡಬೇಕು ಹೇಗೆ ಅಂತ ಅನ್ನೋದು ಕೂಡ ನಿಮಗೂ ಅರ್ಥ ಆಗ್ತಾ ಹೋಗುತ್ತೆ, ಓಕೆನಾ. So let's see Bank Nifty ಏನು ಮಾಡಿದೆ ಅಂತ. ಒಂದು ಒನ್ ಮೋರ್ ಥಿಂಗ್ ಕಲಿಬೇಕು ಅನ್ನೋರು ಲೈಕ್ ನಾಳೆ ಬ್ಯಾಚ್ನ ನೀವು ಜಾಯ್ನ್ ಆಗಿ ಕಲಿಬೋದು. ಫೋಕಸ್ ಆನ್ ಲರ್ನಿಂಗ್, ಇದೆಲ್ಲ ಪ್ರೋಸೆಸ್ ಜರ್ನಿ. ಇದು ಟ್ರೇಡರ್ ಆಗಬೇಕು ಅಂದರೆ ಒಂದು ದಿನದ ಪ್ರೋಸೆಸ್ ಅಲ್ಲ, ಅದು ಜರ್ನಿ. ಈಗ ನನಗೆ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಟ್ರೇಡ್ ತೊಗೊಬೇಕಾದ್ರೆ ನಾನು ಯಾವುದೇ ಥರದ ಓಪನ್ ಇಂಟ್ರೆಸ್ಟ್ ಚಾರ್ಟ್ ನೋಡ್ಕೊಂಡು ಕೂತ್ಕೊಳ್ಳಲ್ಲ, ಇಲ್ಲ ಪ್ರೀಮಿಯಂ ಚಾರ್ಟ್ ನೋಡ್ಕೊಂಡು ಕೂತ್ಕೊಳ್ಳಲ್ಲ. It's a simple logic. Buying, ಒಂದು ಬೈಯಿಂಗ್ ಪ್ರೆಷರ್ ಬಂದಿದೆ, ಒಂದು ರಿಟ್ರೇಸ್ಮೆಂಟಲ್ಲಿ ಟ್ರೇಡ್ ಮಾಡಿ ಮುಗಿಸೋಣ ಅಂತ. ಈ this is right way ನಾನು ಥಿಂಕ್ ಮಾಡೋದು. ಅದಕ್ಕೆ ನೀವು ಬೇಕಿರೋಂಥ ಒಂದು 50 ಇಂಡಿಕೇಟ್ರ್ ಹಾಕ್ಕೊಡೋದು, ಅದರಲ್ಲಿ ಒಂದು ಲೈಕ್ ಆ ಇಂಡಿಕೇಟ್ರ್ ಇತ್ತು ಬೈ ತೋರಿಸ್ತೈತೆ, ಇಂಡಿಕೇಟ್ರ್ ಸೆಲ್ ತೋರಿಸ್ತೈತೆ, ಅದೆಲ್ಲ ನಿಮಗೆ ವರ್ಕ್ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಒಂದು ಬೈ ಒಂದು ಸೆಲ್ ತೋರಿಸ್ತಿದೆ, ಒಂದು ನೆಗೆಟಿವ್ ತೋರಿಸ್ತಿದೆ, ಪಾಸಿಟಿವ್ ತೋರಿಸ್ತಿದೆ, ಅದನ್ನೆಲ್ಲ ನೀವು ಥಿಂಕ್ ಮಾಡ್ಕೊಂಡು ಕೂತ್ಕೊಳ್ಳೋದ್ರೊಳಗಡೆ ಮಾರ್ಕೆಟು ತುಂಬ ದೂರ ಮೂವ್ ಆಗಿರುತ್ತೆ. ನೀವು ಅಲ್ಲಿಗೆ ಬರೋಷ್ಟರಲ್ಲಿ ನೀವು ಟ್ರೇಡೇ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ. ಸೊ ಹಾಗಾಗಿನೇ ಹೇಳ್ತಿರೋದು, ಲಾಜಿಕ್ಸ್ ಮೈಂಡ್ಸೆಟ್ ಎರಡೂ ಈಸಿ ಮಾಡ್ಕೊಂಡಷ್ಟು ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಎಲ್ಲಿ ತನಕ ನಿಮ್ಮ ಲಾಜಿಕ್ಸ್ ಆ್ಯಂಡ್ ಮೈಂಡ್ಸೆಟ್ನ ಈಸಿ ಮಾಡ್ಕೊಳ್ಳಲ್ಲ ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ನೀವು ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರಾಫಿಟಬಲ್ ಟ್ರೇಡರ್ ಆಗ್ಲಿಕ್ಕೆ ಇರೋದು ಎರಡೇ ಆಪ್ಷನು, ಒಂದು ನಿಮ್ಮ ರಿಸ್ಕ್ ರಿವಾರ್ಡು, ಒಂದು ನಿಮ್ಮ mindset should be strong. ಅವೆರಡಿದ್ರೆ ನೀವು ಆರಾಮ್ಸೆ ನಿಮ್ಮನ್ನು ಪ್ರಾಫಿಟಬಲ್ ಟ್ರೇಡರ್ ಆಗೋದನ್ನ ಯಾರೂ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ, ಓಕೆನಾ. ಸೊ ಫೋಕಸ್, ಕಲಿತಾ ಇರಿ, ಕಲಿಯೋವರೆಗೂ ಕಲಿತಾ ಇರಿ. Because I cannot satisfy 100% ಎಲ್ಲರೂ. ನಾನು ಈಗ ಕೆಲವ್ರು ಹೇಳ್ಬೋದು, ಸರ್ ನೀವು ಒಂದು ಏನು ಸರ್ ಒಂದು ನಿಮಿಷದಲ್ಲಿ ನೀವು ಟ್ರೇಡ್ ಮುಗಿಸ್ಕೊಂಡು ಹೋಗಿರ ಅಂತ. ಒಂದು ನಿಮಿಷ ಸಾಕು ನನಗೆ, ದಿನದ ಟಾರ್ಗೆಟ್ನ ದುಡ್ಕೊಂಡು ಹೋಗಿದ್ದೀನಿ ನಾನು. ಆ ಒಂದು ನಿಮಿಷ ಕಲೀಲಿಕ್ಕೆ ನಾನು ಎಷ್ಟೋ ವರ್ಷಗಳು ಕೊಟ್ಟಿದ್ದೀನಿ, ಆಯಿತಾ. ಸೊ ನಿಮಗೂ ಅದಕ್ಕೆ ಹೇಳೋದು, ಆ ಒಂದು ನಿಮಿಷ ನೀವು ಯೂಟಿಲೈಸ್ ಮಾಡಬೇಕು ಅಂದರೆ ನೀವು ಎಷ್ಟೋ ವರ್ಷಗಳ ಕಾಲ ಕಲಿಬೇಕು. And this is a picture perfect tool. ಈ ಒಂದು ನನಗೆ ಶಾಕ್ ಆಗುತ್ತೆ ಟೂಲ್ನ. ನಾನು ಏನೋ R&D ಮಾಡ್ಕೊಂಡು ಕೂತಿದ್ದೆ, ರಿಸರ್ಚ್ ಮಾಡ್ತಾಯಿದ್ದೆ, ಅವಾಗ I just identified, ಹೌದಲ್ಲ, this is a perfect trade action. ಇಷ್ಟು ದಿನ ನನಗಿದು ಗೊತ್ತೇ ಆಗ್ತಿಲ್ವಲ್ಲ, ಯಾಕೆ, ಎಲ್ಲಿ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಂತ. Then I understood, okay, this is the right thing which I missing from day one ಅಂತ. ಸೊ ಹಾಗೆ ನಿಮಗೂ ಕೂಡ ಅಷ್ಟೇ, ನಿಮಗೆ ಏನು ಥಿಂಗ್ಸ್ಗಳನ್ನ ಕಲಿತಿರ್ತೀರ ಅದನ್ನು ಕಲಿತಾ ಹೋಗಿ. ಆ್ಯಂಡ್ ನಿನ್ನೆ ಅಂತೂ ತುಂಬಾ ಸ್ಕ್ರೀನ್ಶಾಟ್ ನೋಡಿದೆ, I was very happy. And ಇವಾಗ ಮೆಸೇಜ್ಗಳು ಇನ್ನೂ ಚೆಕ್ ಮಾಡಿಲ್ಲ ನಾನು, because ತುಂಬ ಜನ ಪ್ರಾಫಿಟ್ ಮಾಡಿರ್ತೀರ ಅಂದ್ಕೊಳ್ತೀನಿ. Because market ಕೂಡ ಅಷ್ಟೇ ಫಾಸ್ಟ್ ವಾಲಟೈಲ್ ಮೂಮೆಂಟ್ ಆಗಿದೆ, ಅಷ್ಟೇ ಫಾಸ್ಟ್ ಕ್ಯಾಪ್ಚರ್ ಮಾಡ್ಕೊಂಡವರಿಗೆ ಉತ್ತಮವಾಗಿದೆ, ಅಷ್ಟೇ ಫಾಸ್ಟಾಗಿ ಲಾಸ್ ಮಾಡ್ಕೊಳ್ಳೋರಿಗೆ ಲಾಸ್ ಕೂಡ ಆಗಿದೆ. Let's see Bank Nifty, because ಯೂಶ್ವಲಿ ನಾನು ಬ್ಯಾಂಕ್ ನಿಫ್ಟಿ ನೋಡೇ ನಿಫ್ಟಿ ಟ್ರೇಡ್ ಮಾಡೋದಿಲ್ಲ, ಹಾಗಾಗಿನೇ. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ, ಬ್ಯಾಂಕ್ ನಿಫ್ಟಿ ಕೂಡ ನಿನ್ನೆ ಒಂದು ಫಾಸ್ಟ್ ಬೈಯಿಂಗ್ ಪ್ರೆಷರ್ನ ಕ್ರಿಯೇಟ್ ಮಾಡಿತ್ತು. ಬೆಳಗ್ಗೆನೇ ಒಂದು ಫಾಸ್ಟ್ ಅಪ್ ಮೂವ್ನ ಕೊಟ್ಟಿದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಅಪ್ ಮೂವ್ನ ಕೊಟ್ಟು ರಿಟ್ರೇಸ್ಮೆಂಟ್ ಬಂದು ಎಕ್ಸಾಕ್ಟ್ ನಮ್ದು ಏನಿದೆ ನೋಡಿ, this is called accuracy support resistance. ಎಷ್ಟು ನೀಟಾಗಿ ಅಲ್ಲಿಂದ ಸಪೋರ್ಟ್ ತೊಗೊಂಡಿದೆ ಮಾರ್ಕೆಟು. ಅದಕ್ಕೆ ಹೇಳೋದು ನಾಲೆಡ್ಜ್ ಇಂಪಾರ್ಟೆಂಟ್, ಕಲೀರಿ, ಎಲ್ಲದು ಪಾಸಿಬಲ್ ಇದೆ. 53,000 ತನಕ ಎಷ್ಟು ಬೆಳಗ್ಗೆನೇ ಇದೆ, 52,900ಇಂದ 500 ಪಾಯಿಂಟ್ ಮೂವ್ಮೆಂಟ್ ಆಗಿದೆ market. Bank Nifty 500 point move ಆಗಿ ಬಂದು ಅಲ್ಲೇ ಸ್ಟಕಪ್ ಆಗಿ ನಿಂತಿದೆ. ಸೊ ಇದೆಲ್ಲ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ನೀವು ಎಷ್ಟು ಕಲಿತಾ ಹೋಗ್ತೀರಾ ಅಷ್ಟು ನೀವು ಗ್ರ್ಯಾಬ್ ಮಾಡ್ತಾ ಹೋಗ್ತೀರಾ. ಎಲ್ಲಿ ತನಕ ನೀವು ಕಲಿಯೋಕ್ಕೆ ಸಮಯ ಕೊಡಲ್ಲ, ಇದು ಯಾವುದೂ ನಿಮಗೂ ಕೂಡ ಅರ್ಥ ಆಗಲ್ಲ. ಏನೋ ಈ ಸ್ಟೋರಿ ಹೇಳ್ತವ್ರೆ ಅಂದ್ಕೊಳ್ತೀರಾ, ಅದು ಗೊತ್ತಿರೋದೇನೆ, that's okay, ಅದು ನಿಮ್ಮ ಥಿಂಗ್, ಅದು ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ಸೊ ನನಗೇನು ಗೊತ್ತಿದೆ ಅದನ್ನು ನಾನು ಕಲಿಸ್ಲಿಕ್ಕೆ ಮಾತ್ರ ನಾನಿಲ್ಲಿ ಹೇಳ್ಕೊಡೋದಷ್ಟೇ. ಓಕೆ, ಲೈಕ್ ಕಲಿಬೇಕು ಅನ್ನೋರು ನಂದು ಇವ ನಾಳೆ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. Because bank ನಿಫ್ಟಿಯಲ್ಲಿ ನಿನ್ನೆ ಕೂಡ ನಾನು ಸ್ಟೂಡೆಂಟ್ಸಿಗೆ ಏನು ಗೈಡ್ ಮಾಡಿದ್ದೆ, ದಿಸ್ ಈ ಲೈನು ರೆಸಿಸ್ಟೆನ್ಸಾಗಿ ವರ್ಕ್ ಮಾಡೇ ಮಾಡುತ್ತೆ. ಈ ಟೂ ಲೈನ್ಸು ಯಾವಾಗ ಈ ಟೂ ಲೈನ್ಸ್ನ ಬ್ರೇಕ್ಔಟ್ ಆಗುತ್ತೆ, ಮಾರ್ಕೆಟ್ should be over ಸ್ಪೀಡಾಗಿ ಮೂವ್ ಆಗುತ್ತೆ ಅಂತ. ನಿಮಗೆ ಇಲ್ಲಿ ಯಾರೂ ಕ್ಯಾಚಪ್ ಮಾಡೋಕ್ಕಾಗಿಲ್ಲ ಅಂದವ್ರಿಗೆ ಇಲ್ಲಿ ಕ್ಯಾಚಪ್ ಮಾಡಿದ್ರು ಎಕ್ಸಾಕ್ಟಾಗಿ ನಿಮಗೆ ಒಂದು ಉತ್ತಮವಾದ ಮೂನ ಮಾರ್ಕೆಟ್ ಕೊಟ್ಟಿದೆ ಅಲ್ವಾ. ಸೊ ಹಾಗೆ ನಿಮಗೆ ಎಲ್ಲಿ ಕ್ಯಾಚಪ್ ಮಾಡೋಕ್ಕಾಗತ್ತೆ ಅಲ್ಲಿ ಕ್ಯಾಚಪ್ ಮಾಡಿ. ನಿಮಗೆ ಸಿಗಲಿಲ್ವಾ ಮಾರ್ಕೆಟ್ನ ಮೂವ್, ಲೀವ್ it off. ಅದರಲ್ಲಿ ಏನಿದೆ, ಮಾರ್ಕೆಟ್ ಆ ಮೂವ್ ನಮಗೆ ಸಿಗ್ತಿಲ್ಲ ಅಂದರೆ then okay, no problem. Market ಇದಿಲ್ಲ ಅಂದರೆ ನೆಕ್ಸ್ಟ್ ಟ್ರೇಡ್ ಕೊಟ್ಟೇ ಕೊಡುತ್ತೆ ನಮಗೆ. ಸೊ ನಮಗೆ ಗೊತ್ತಿರಬೇಕಷ್ಟೇ ಮಾರ್ಕೆಟ್ ಎಲ್ಲಿಂದ ಮೂವ್ ಆಗುತ್ತೆ ಅನ್ನೋದು ಗೊತ್ತಿದ್ದರೆ then we can make easy money in the stock market, ಓಕೆನಾ. ಸೊ ಲೈಕ್ ಇದನ್ನೆಲ್ಲದನ್ನು ಕಲಿಬೇಕು ಅನ್ನೋರು ಡೆಫಿನೆಟಾಗಿ ಹೇಳ್ತೀನಿ, ನೀವು ಸ್ಲೋಲಿ ಸ್ಲೋಲಿ ಕಲ್ತ್ರೇ ಪಾಸಿಬಲ್ ಇರೋದು. ಒನ್ ಡೇಗೆ ಯಾರೂ ಸ್ಟಾಕ್ ಮಾರ್ಕೆಟ್ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನೆನ್ಪಿಟ್ಕೊಳ್ಳಿ, ಕಲೀಲೇಬೇಕು. Like it's a process and journey. ನಿಮ್ಮ ಹಾರ್ಡ್ ಅರ್ನ್ ಮನಿನ ಸುಮ್ಮನೆ ಯಾರೋ ಕಾಲ್ ಟಿಪ್ಸ್ ಕೊಡ್ತಾರೆ ಅಂತೆಲ್ಲ ಕೊಟ್ಟು ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ, because ಅದರಿಂದ ಯಾರೂ ಟ್ರೇಡರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ನಿಮಗೆ ಪದೇ ಪದೇ ಗೈಡ್ ಮಾಡಿ ಹೇಳೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, ನಿಮಗೇನಾದ್ರು ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ. Thank you all.